Hello guys, welcome back to our YouTube channel. ತುಂಬ ದಿನ ಆದ ನಂತರ ಮತ್ತೆ ವಿಡಿಯೋ ಪೋಸ್ಟ್ ಮಾಡ್ತಾಯಿದ್ದೀವಿ. ಲೇಟ್ ಆಗೋಯ್ತು ಈ ವಿಡಿಯೋ ಪೋಸ್ಟ್ ಮಾಡೋದಕ್ಕೆ, ಸ್ವಲ್ಪ ಬ್ಯುಸಿ ಆಗಿದ್ರಿಂದ. ನಾವು ಹಿಂದಿನ ವಿಡಿಯೋದಲ್ಲಿ ಆಗ್ರಾ ವಿಡಿಯೋ ತೋರಿಸಿದ್ವಿ. ಸೊ ಆಗ್ರಾ ಮುಗಿಸ್ಕೊಂಡು ನಾವು ಮಥುರಾಗೆ ಹೋಗ್ತಾ ಇದ್ದೀವಿ ಇವಾಗ. ಶ್ರೀಕೃಷ್ಣ ಜನ್ಮಭೂಮಿ ಹಾಗೆ ವೃಂದಾವನ್ಗೆ ಹೋಗೋ ಪ್ಲ್ಯಾನ್ ಇದೆ ಇವತ್ತು. ಸೊ ನಾವು ಇವಾಗ ಡೆಲ್ಲಿಯಿಂದ ಮಥುರಾಗೆ ಹೊರಡ್ತಾ ಇದ್ದೀವಿ. ನೋಡಬೇಕು ಹೇಗಿರುತ್ತೆ ಏನು ಅಂತ ತುಂಬ ಎಕ್ಸೈಟೆಡ್ ಆಗಿದ್ದೀವಿ. ಯಾಕೆ ಅಂದರೆ ಕೃಷ್ಣನ ಕತೆಗಳನ್ನ ಚಿಕ್ಕದ್ರಲ್ಲಿ ಕೇಳ್ಕೊಂಡು ಬೆಳೆದಿದ್ದೀವಿ. ಆದರೆ ಇವತ್ತು ಕೃಷ್ಣ ಜನ್ಮಭೂಮಿಗೇ ಹೋಗ್ತಾ ಇದ್ದೀವಿ ಅಂದರೆ ಅದು ತುಂಬ ಒಂಥರ ಅದೃಷ್ಟ ನಮಗೆ ಅಂತಲೇ ಹೇಳ್ಬೋದು. ಯಾಕಂದರೆ ಯಾವುದೇ ದೇವಸ್ಥಾನಕ್ಕೆ ನಾವು ಹೋಗಬೇಕು ಅಂದರೂ ನಾವು ಅಲ್ಲಿಗೆ ಹೋಗ್ಬೇಕಂತ ಇದ್ರೇ ನಾವು ಹೋಗೋಕ್ಕಾಗೋದು, ಇಲ್ಲಾಂದರೆ ಅದು ಸಾಧ್ಯನೇ ಇಲ್ಲ.
ಇದೆಯಾ?
ಯಾಕಂದರೆ ಅಷ್ಟು ದೂರದಿಂದ ಬಂದು ನಾವು ಇಲ್ಲಿಗೆ ಬರೋಂಥ ಅದೃಷ್ಟ ಇದೆ ಅಂದರೆ we are so blessed. ನಾವಿವಾಗ ರೀಚ್ ಆಗಿದ್ದೀವಿ. ಇಲ್ಲಿ ಶಿವನ ದೇವಸ್ಥಾನ ಇದೆ ಅಂತ ಹೇಳಿ ನಮ್ಮ ಡ್ರೈವರ್ ಹಿಂದೆಗಡೆಯಿಂದ ಬಂದ್ವಿ. ಇದು ಒಂದು ಚಿಕ್ಕ ದಾರಿ ಇದೆ, ಸೊ ಶಾರ್ಟ್ಕಟ್ ಅಲ್ಲಿಂದ ಬಂದ್ವಿ. ಇಲ್ಲಿ ಈಶ್ವರ ದೇವಸ್ಥಾನ ಇದೆ. ಇಲ್ಲಿರೋದು ತುಳಸಿ ಮರ. ನಾವು ಗಿಡ ಅಷ್ಟೇ ನೋಡಿದ್ವಿ, ಇಷ್ಟು ದೊಡ್ಡದಾಗಿ ಬೆಳೆದಿರೋಂಥ ತುಳಸಿ ಮರ ನೋಡಿಲ್ಲ. ವೃಂದಾವನಲ್ಲೂ ಕೂಡ ತುಂಬ ಇದೆಯಂತೆ. ಸೊ ಇಲ್ಲಿ ದರ್ಶನ ಮಾಡಿಕೊಂಡು ನಾವು ಮೇನ್ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ.
गोविंद हरे मुरारे, हे नाथ नारायण वासुदेव। राधे कृष्णा राधे कृष्णा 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 हरे हरे, हरे
ಚಳಿ ನಂದಾಗ್ತೈತೆ, ಸ್ವೆಟರ್ ಹಾಕೊಂಡು ಹೋಗ್ಬಿಟ್ಟಿದ್ದೆ ನಾನು.
ಎಷ್ಟು ಬೇಗ ಚಳಿ ಆಗ್ತಾಯಿದೆ. ಎಷ್ಟು ಟೈಮ್?
ಅದೇ ನಾನು ಹೇಳಿದ್ದು, ಅಲ್ಲಿದೆಯಲ್ಲ ಅದಾ?
5 ಗಂಟೆ ಅಲ್ವಾ ಅಷ್ಟೇ? ಹಾಂ, ಅಲ್ಲಿ. ಓಕೆ, ಸೊ ಇದು ಒಂಥರ ಬ್ಯಾಕ್ ಗೇಟ್ ಅನ್ಸುತ್ತೆ ಅಲ್ಲ?
ಇಲ್ಲ ಇಲ್ಲ, ಇದು ಫ್ರಂಟ್ ಗೇಟು, ನಾವು ಸೈಡಲ್ಲಿ ಜಾಯ್ನ್ ಆಗ್ತಾ ಇದೀವಿ.
ಹೌದು, ಈಗ ನಾವು ಬಂದಿದ್ದು, ಹೌದು ನಾವು ಬಂದಿದ್ದು ಬ್ಯಾಕ್ ಗೇಟು. ಸೊ ಅಲ್ಲಿದ್ದಿದ್ದು ಶಿವನ ದೇವಸ್ಥಾನ. ಇವಾಗ ನಾವು ಅಲ್ಲಿ ಹೋಗ್ತಾ ಇದ್ದೀವಿ ಕೃಷ್ಣ ಮಂದಿರ್ಗೆ. ಓಕೆ, ಇಲ್ಲೆಲ್ಲ ಶಾಪ್ಸ್ ಇದೆ. ಓಕೆ,
ನಿಮ್ಮೆಲ್ಲರಿಗೂ ಕೃಷ್ಣನ ಕತೆ ಗೊತ್ತಿದೆ. ಮಥುರಾ ಶ್ರೀಕೃಷ್ಣನ ಜನ್ಮಭೂಮಿ. ಮಥುರಾ ರಾಜ್ಯದ ರಾಜನಾಗಿದ್ದ ಕಂಸನು ಅವನ ತಂಗಿ ದೇವಕಿಯವಳನ್ನು ವಸುದೇವನಿಗೆ ಕೊಟ್ಟು ಮದುವೆ ಮಾಡಿರ್ತಾನೆ.
ಇದು ನಾವು ಈ ಥರ Insta360 ಇಟ್ಕೊಂಡು ಬರ್ತಿರೋದಕ್ಕೆ ಎಲ್ಲ ಏನೋ ಡಿಫ್ರೆಂಟಾಗಿ ನೋಡ್ತಾ ಇದ್ದಾರೆ, ಏನಿದು, ಯಾವ ಥರ ಕ್ಯಾಮ್ರಾ ಇದು ಅಂತ ಅಲ್ವಾ?
ಆದರೆ ಒಂದಿನ ಅವನಿಗೆ ಒಂದು ಅಶರೀರವಾಣಿ ಕೇಳುತ್ತೆ. ಅದು ಅವನ ತಂಗಿಯ 8ನೇ ಮಗುವಿನಿಂದ ಅವನ ಮರಣವಾಗುತ್ತೆ ಅಂದು.
ಗೊತ್ತಿರುತ್ತೆ ಬಟ್ ಎಲ್ರಿಗೂ ಗೊತ್ತಿರಲ್ವಲ್ಲ, ಸೊ ಏನು ಈ ಥರ ಇದೆ ಅನ್ನೋ ಥರ ನೋಡ್ತಾ ಇದ್ದಾರೆ ಕೆಲವರು.
ಆಗ ಅವನು ತನ್ನ ತಂಗಿಯನ್ನು ಕೊಲ್ಲಲು ನಿರ್ಧರಿಸ್ತಾನೆ. ಆ ಸಮಯದಲ್ಲಿ ವಸುದೇವ ಇದನ್ನು ತಡೆದು, ನನಗೆ 8ನೇ ಮಗು ಜನಿಸಿದಾಗ ಆ ಮಗುವನ್ನು ನಿನಗೆ ಕೊಡುತ್ತೇನೆ ಎಂದು ಹೇಳಿರ್ತಾನೆ.
ಏನು ಪೊಲೀಸ್
ಆವಾಗ ಕಂಸ ಇವರಿಬ್ಬರನ್ನು ಜೈಲಿನಲ್ಲಿ ಕೂಡಿ ಹಾಕಿರ್ತಾನೆ. ಹಾಗೆ ಒಂದು ದಿನ 8ನೇ ಮಗು ಜನನವಾಗುತ್ತದೆ, ಅಂದರೆ ಶ್ರೀಕೃಷ್ಣನ ಜನನವಾಗುತ್ತದೆ. ಆಗ ಯಾರಿಗೂ ತಿಳಿಯದಂತೆ ವಸುದೇವ ಜೈಲಿನಿಂದ ಯಮುನಾ ನದಿ ದಾಟಿ ಗೋಕುಲ ನಗರಕ್ಕೆ ತಲುಪುತ್ತಾನೆ. ಅಲ್ಲಿ ತನ್ನ ಸ್ನೇಹಿತನಾದಂಥ ನಂದ ಮತ್ತು ಯಶೋದೆಗೆ ಶ್ರೀಕೃಷ್ಣನನ್ನು ನೀಡಿ ತಮಗೆ ಜನಿಸಿದಂಥ ಹೆಣ್ಣು ಮಗುವನ್ನು ಇವನು ಮಥುರಾಗೆ ತಂದು ಬಿಡುತ್ತಾನೆ.
ಹಾಗಾಗಿ ಶ್ರೀಕೃಷ್ಣನು ತನ್ನ ಬಾಲ್ಯ ದಿನವನ್ನು ಗೋಕುಲದಲ್ಲಿ ಮತ್ತು ವೃಂದಾವನದಲ್ಲಿ ಬಲರಾಮನ ಜೊತೆ ಬೆಳೆಯುತ್ತಾನೆ. ಶ್ರೀಕೃಷ್ಣ ಬೆಳೀತಾ ಬೆಳೀತಾ ಕಂಸನ ಅಟ್ಟಹಾಸಗಳನ್ನು ನೋಡಿ ಒಂದು ದಿನ ಕಂಸನ ಸಂಹಾರ ಮಾಡ್ತಾನೆ. ಇದು ನಮಗೆ ಗೊತ್ತಿರುವಂಥ ಸಿಂಪಲ್ ಆಗಿರುವಂಥ ಕತೆ, ಇನ್ನಷ್ಟು ತಿಳ್ಕೊಳ್ಳೋಂಥದ್ದಿದೆ. ಇವಾಗ ನಾವು ಮೇನ್ ಗೇಟ್ನ ರೀಚ್ ಆಗಿದ್ದೀವಿ.
ಸೊ ಕ್ಯೂ ಅಲ್ಲಿ ನಿಂತ್ಕೊಂಡು ಒಳಗಡೆ ಎಂಟರ್ ಆಗಬೇಕು. ಓಕೆ, ಟಿಕೆಟ್ ತೊಗೋಬೇಕಾ? ಏನಿಲ್ಲ ಅಲ್ವಾ? ತೊಗೋಬೇಕಾ? ಏನಿಲ್ಲ ಅನಿಸುತ್ತೆ. ಬನ್ನಿ ಹೋಗೋಣ. ಸ್ಲಿಪ್ಪರ್ಸ್ ಇಲ್ಲೇ ಬಿಡೋಣ. ಹಾಕೊಂಡು ಹೋಗ್ತಿದ್ದೀರಾ? ಓಕೆ. ಸೊ ಗೈಸ್, ನಾವು ಕ್ಯೂ ಅಲ್ಲಿ ನಿಂತ್ಕೋತಾ ಇದ್ದೀವಿ ಇವಾಗ.
ಗೈಸ್, ಇಲ್ಲಿ ಆ್ಯಕ್ಚುಲಿ ಕ್ಯೂ ಅಲ್ಲಿ ನಿಂತಿರೋದು ಏನಕ್ಕೆ ಅಂದರೆ, ನಮ್ಮ ಹತ್ರ ಏನೇ ಗ್ಯಾಜೆಟ್ಸು, ಸ್ಮಾರ್ಟ್ ವಾಚಸ್ ಆಗಿರ್ಬೋದು, ಫೋನ್, ಕ್ಯಾಮ್ರಾ ಏನೇ ಆಗಿದ್ರೂ, ಯಾವುದೇ ಎಲೆಕ್ಟ್ರಾನಿಕ್ ಡಿವೈಸಸ್ ಇಲ್ಲೇ ಹೊರಗಡೆನೆ ನಾವಿಲ್ಲಿ ಕೊಟ್ಟು ಕೌಂಟರಲ್ಲಿ ಒಳಗಡೆ ಹೋಗಬೇಕು. ಯಾವುದೂ ಅಲೋ ಮಾಡೋದಿಲ್ಲ. ನಾನು ವೀಡಿಯೋಸ್ ಮಾಡ್ಕೊಂಬರ್ಬೋದು ಅಂತ ತುಂಬ ಎಕ್ಸೈಟ್ ಆಗಿದೆ, ಬಟ್ ಸಿಕ್ಕಾಪಟ್ಟೆ ಡಿಸಪಾಯಿಂಟ್ ಆಗೋಯ್ತು. ಬಟ್ it's okay, safety ಪರ್ಪಸಿಗೆ ಮಾಡಿರ್ತಾರೆ. ಹೊರಗಡೆ ಬಂದು ವೀಡಿಯೋ ಕಂಟಿನ್ಯೂ ಮಾಡ್ತೀನಿ. ಗೈಸ್, ದರ್ಶನ ಮುಗಿಸ್ಕೊಂಡು ಇವಾಗ ನಾವು ಹೊರಗಡೆ ಬಂದಿದ್ದೀವಿ. ಆಲ್ಮೋಸ್ಟ್ ಬರೋಷ್ಟರಲ್ಲಿ ಕತ್ತಲೆ ಆಗಿತ್ತು, 8 o'clock ಆಗೋಗಿತ್ತೆ. ಯಾಕಂದರೆ ತುಂಬ ಜನ ಇದ್ದರು. ಸೊ ಹಾಗಾಗಿ ಲೇಟ್ ಆಯಿತು. ತುಂಬ ಚೆನ್ನಾಗಿತ್ತು, ಒಳ್ಳೆ ದರ್ಶನ ಆಯಿತು. ಅಲ್ಲಿ ಆವಾಗ ನಡೆದಿದ್ದಂಥ ಪ್ಲೇಸಸ್ ಎಲ್ಲ ಒಳಗಡೆ ಇದೆ, ರಾಧಾಕೃಷ್ಣದು ಇದೆ. ಸೊ ಎಲ್ಲ ಚೆನ್ನಾಗಿತ್ತು. ಎಲ್ಲರೂ ನೋಡಲೇಬೇಕಾಗಿರುವಂಥ ಪ್ಲೇಸ್ ಇದು. ಸೊ ಗೈಸ್, ನೀವು ಪ್ಲ್ಯಾನ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಅನಿಸುತ್ತೆ. ನಾವಿವಾಗ ವೃಂದಾವನ್ಗೆ ಹೋಗುವಂಥ ಪ್ಲ್ಯಾನ್ ಇತ್ತು, ಬಟ್ ಹೋಗೋಕ್ಕಾಗ್ತಿಲ್ಲ, ಯಾಕಂದರೆ ಕ್ಲೋಸ್ ಆಗಿರುತ್ತೆ ಅಲ್ಲಿ ಟೆಂಪಲ್. ಹಾಗಾಗಿ ನಾವಿವಾಗ ವಾಪಸ್ ನಮ್ಮ ರೂಮ್ಗೆ ಹೋಗಬೇಕಾಗತ್ತೆ. ಸೊ ಇದು ನಮ್ಮ ಮಥುರಾ ವಿಡಿಯೋ ಆಗಿತ್ತು. ಯಾರೆಲ್ಲ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀವಿ. Thank you so much for watching. Take care. Bye.